ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ ಬೆಳಿಗ್ಗೆನೇ ಹಾಲು, ಬನ್ನು, ಬಿಸ್ಕೆಟು ಎಲ್ಲ ತೊಗೊಂಡು ಬಂದಿದ್ದೀನಿ. ಮಗ ರಾತ್ರಿ ಊಟ ಮಾಡಿರಲಿಲ್ಲ, ಅದಕ್ಕೆ ಸ್ವಲ್ಪ ಹೊಟ್ಟೆ ಹಸಿವು ಆಗ್ತಾಯಿದೆ ಅಂದ. ಇನ್ನು ತಿಂಡಿ ಮಾಡೋ ತನಕ ಇನ್ನು ಅವನು ಇರೋದಿಲ್ಲ, ಹೊಟ್ಟೆ ಹಸಿವು ತಡೆಯೋದೇ ಇಲ್ಲ ಅವನು. ಅದಕ್ಕೋಸ್ಕರ ಬನ್ನು ಬಿಸ್ಕೆಟ್ ತಂದೆ, ಯಾವುದಾದ್ರೂ ಒಂದು ತಿನ್ಕೊಳ್ಳಿ ಅಂತ. ಮನೆಯವರು ರಾತ್ರಿ ಮಳೆಯಲ್ಲಿ ನೆನ್ಕೊಂಡು ಬಂದಿದ್ದರು. ತುಂಬಾ ಮಳೆ ಇದೆ ಚಿಕ್ಕಮಂಗ್ಳೂರಲ್ಲಿ. ಟಿವಿನಲ್ಲಿ ತೋರಿಸೋಷ್ಟು ಮಳೆ ಏನಲ್ಲ, ಮಾಮೂಲಿ ಸಿಂಪಲಾಗಿ ಮಳೆ ಬರ್ತಾ ಇದೆ. ಟಿವಿನಲ್ಲಂತೂ ಒಂದಕ್ಕೆ ಎರಡರಷ್ಟು ತೋರಿಸ್ತಾ ಇದ್ದಾರೆ. ಪರವಾಗಿಲ್ಲ, ಒಂದಕ್ಕೆ ಎರಡರಷ್ಟು ತೋರಿಸೋದೇ ಅವ್ರ ಕೆಲಸ ಅಲ್ವ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಸ್ವಲ್ಪ ಮಳೆ ಬರ್ತಾಯಿತ್ತು, ತಲೆಯೆಲ್ಲ ನೆಂದೋಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಶೀತ ಬೇರೆ ಆಗ್ದಂಗಾಗಿತ್ತು. ಅದಕ್ಕೆ ಶುಂಠಿ ಮತ್ತು ಜೀರಿಗೆ ಎರಡನ್ನೂ ಹಾಕಿ ಬೇಗ ಬೇಗ ಅವರಿಗೆ ಟೀ ಮಾಡಿಕೊಟ್ಬಿಟ್ಟು ಇವಾಗ ಒಲೆ ಮೇಲೆ ನಾನು ಇವಾಗ ಸ್ವಲ್ಪ ಪಾಲಕ್ ಪನ್ನೀರ್ ಮಾಡೋಣ ಅಂತಂದ್ಬಿಟ್ಟು ಬಾಣಲೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಎರಡೇ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಹುರ್ಕೊಂಡಾದಮೇಲೆ ನಾನಿಲ್ಲಿ ಪಾಲಕ್ಕು ಸ್ವಲ್ಪ ಇತ್ತು, ಹಾಗೆ ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಇತ್ತು, ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನೀರಲ್ಲೂ ಸಹ ಬೇಯಿಸಿ ಹಾಕ್ಬೋದು, ಆದರೆ ನನಗೆ ಈ ಥರ ಒಗ್ಗರಣೆಯಲ್ಲಿ ಹುರಿದು ಚೆನ್ನಾಗಿ ಸೊಪ್ಪನ್ನ ಒಗ್ಗರಣೆಯಲ್ಲಿ ಬೇಯಿಸಿ ಪಾಲಕ್ಕು ಪನ್ನೀರ್ ಮಾಡಿದ್ರೆ ತುಂಬಾ ಇಷ್ಟ. ನೀರಲ್ಲಿ ಬೇಯಿಸಿ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ಟೇಸ್ಟು ಸಹ ಚೆನ್ನಾಗಿರುತ್ತೆ, ತುಂಬಾ ಇಷ್ಟಪಟ್ಟು ತಿಂತೀರ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಹಾಗೆಯೇ ಅವರಿಗೆ ಟೀ ಮಾಡಿಕೊಟ್ಟಾದ್ಮೇಲೆ ನಾನು ಕಾಫಿ ಮಾಡಿ ಕುಡ್ದಿರಲಿಲ್ಲ, ಹಾಗಾಗಿ ಕಾಫಿ ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ಇವತ್ತು ಲೇಟಾಗೇ ಎದ್ದೆ. ಕಾರಣಾಂತರಗಳಿಂದ, ಅಂದರೆ ಹೆಣ್ಮಕ್ಳು ಪ್ರಾಬ್ಲಮ್ ಇದ್ದೇ ಇರುತ್ತಲ್ವ, ಆ ಕಾರಣಕ್ಕೆ ಸ್ವಲ್ಪ ಲೇಟಾಗೇ ಎದ್ದೆ. ಬೇಗ ಬೇಗ ಟೀ ಮಾಡ್ಕೊಂಡು ಕುಡಿದು ಬಿಡೋಣ ಅಂತ. ಯಾವಾಗಲೂ ನನಗೆ ಸ್ವಲ್ಪ ದೊಡ್ಡ ಲೋಟದಲ್ಲೇ ನನಗೆ ಕಾಫಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಳ್ತೀನಿ. ದಿನಕ್ಕೆ ಎರಡೇ ಟೈಮು, ಜಾಸ್ತಿ ಕುಡಿಯೋದಿಲ್ಲ ನಾನು. ಕಾಫಿನೇ ಆಗಲಿ ಟೀನೇ ಆಗಲಿ ಎರಡು ಟೈಮ್ಗಿಂತ ಹೆಚ್ಚು ಕುಡಿಯೋದು ಇಲ್ಲ, ಟ್ರೈನೂ ಸಹ ಮಾಡಿಲ್ಲ. ಏನಾಗುತ್ತೆ ಕುಡಿದ್ರೆ ಅಂತ ಪ್ರಯತ್ನ ಅಂತೂ ಮಾಡೋಕ್ಕೋಗಿಲ್ಲ, ಕುಡಿಯೋದಿಲ್ಲ. ಹಾಗೆ ಎಲ್ಲ ತಣ್ಣಗಾಗಿತ್ತು, ಒಗ್ಗರಣೆಯಲ್ಲಿ ಹುರ್ಕೊಂಡಿದ್ದೆಲ್ಲ ಮಸಾಲೆ ಎಲ್ಲ ತಣ್ಣಗಾಗಿತ್ತು. ಅದನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಕೊಂಡಿದ್ದೀನಿ. ಅದರ ಜೊತೆಗೆ ನಾನು ಗೋಡಂಬಿ ಹಾಕಿದೆ, ಅದನ್ನು ಹೇಳಲೇ ಇಲ್ಲ ನಾನು. ತೆಂಗಿನಕಾಯಿ ಹಾಕಿಲ್ಲ, ತೆಂಗಿನಕಾಯಿ ಬದಲಿಗೆ ಗೋಡಂಬಿ ಹಾಕಿದ್ದೀನಿ. ಅದನ್ನೆಲ್ಲ ರುಬ್ಕೊಂಡಾದಮೇಲೆ ಮತ್ತೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ತುಪ್ಪ ಹಾಕ್ಬಿಟ್ಟು ಕಾದಾದಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡು, ಹಾಗೆಯೇ ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪುಡಿ ಎರಡನ್ನೂ ಹಾಕಿದ್ದೀನಿ. ಇಲ್ಲಿ ಬೇಳೆ ಸಾಂಬಾರು ಹಾಕ್ತೀವಲ್ಲ ಆ ಥರ ಪೌಡ್ರನ್ನ ಹಾಕಿಲ್ಲ, ಮಟನ್ ಸಾಂಬಾರಿಗೆ ಮಾಡ್ತೀವಲ್ಲ ಆ ಥರ ಪೌಡ್ರನ್ನ ಹಾಕಿರೋದು ನಾನು. ಧನಿಯಾ ಪುಡಿ, ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಹುರ್ಕೊಂಡು ರುಬ್ಬಿಟ್ಟಿರೋ ಮಸಾಲನ ಹಾಕಿ ಹಾಗೆ ಬಾಡಿಸ್ಕೊಳ್ತೀನಿ. ಆಲ್ರೆಡಿ ಹುರಿದಿದ್ದೀನಿ, ಮತ್ತೊಂದು ಸಲ ಹುರಿಯೋ ಅವಶ್ಯಕತೆ ಇಲ್ಲ. ಆದ್ರೂ ಇನ್ನೊಂದು ಸಲ ಬಾಡಿಸ್ಕೊಂಡು ಜಾರ್ ತೊಳೆದಿರೋ ನೀರನ್ನು ಹಾಕಿ ನೀಟಾಗಿ ಎಷ್ಟು ಹದಕ್ಕೆ ಬೇಕೋ, ಗಟ್ಟಿ ಬೇಕೋ ತೆಳು ಬೇಕೋ ನೋಡಿಕೊಂಡು ನಿಮ್ಗೆ ಇಚ್ಛೆಗೆ ಅನುಸಾರವಾಗಿ ಸಾರನ್ನು ಅಥವಾ ಗೊಜ್ಜನ್ನು ಹೆಚ್ಚಿಸ್ಕೋಬೋದು. ಗ್ರೇವಿ ಅಂತನಾದ್ರು ಅನ್ಬೋದು, ಗೊಜ್ಜು ಅಂತನಾದರೂ ಅನ್ಬೋದು. ನಾನಿಲ್ಲಿ ನಂದಿನಿ ಅವ್ರದ್ದು ನಾನು ಪನ್ನೀರ್ ತೊಗೊಂಡಿದ್ದೀನಿ. ನನಗೆ ಬೇರೆ ಬ್ರಾಂಡೆಡ್ ನನಗೆ ಇಷ್ಟನೇ ಆಗೋದಿಲ್ಲ, ಹಾಗಾಗಿ ನಂದಿನಿದೇ ತೊಗೊಂಡು ಬಂದೆ. ಅದರಲ್ಲಿ ಅರ್ಧ ಮಾತ್ರ ಪನ್ನೀರನ್ನು ಹಾಕಿದ್ದೀನಿ. ಜಸ್ಟ್ 3 ಜನಕ್ಕೆ ಆಗೋ ಹಂಗೆ ನಾನು ಗ್ರೇವಿ ಮಾಡ್ಕೊಳ್ಳೋಣ ಅಂತ ಮಾಡಿದ್ದು. ಅದು ನೋಡಿ 4 ಜನಕ್ಕೆ ಆಯಿತು. ಯಾಕೆಂದರೆ ಚಪಾತಿಗೆ ಸ್ವಲ್ಪನೇ ಆದರೆ ಸಾಕಲ್ವ, ಹಾಗಾಗಿ ಪನ್ನೀರನ್ನ ಹಾಕ್ಬಿಟ್ಟು, ಪನ್ನೀರನ್ನ ಫ್ರೈ ಮಾಡ್ತಾಯಿಲ್ಲ ನಾನು, ಪನ್ನೀರನ್ನ ಡೈರೆಕ್ಟಾಗಿ ಹಾಗೆ ಹಾಕ್ತೀನಿ. ಪನ್ನೀರನ್ನ ಸ್ವಲ್ಪ ಹುರ್ಕೊಂಡ್ರೆ ರಬ್ಬರ್ ರೀತಿ ಆಗುತ್ತೆ. ನಮ್ಮ ಮನೆಯವ್ರಿಗೆ, ನಮ್ಮ ಮಗನಿಗೆ ಅದೆಲ್ಲ ಇಷ್ಟ ಆಗೋದೇ ಇಲ್ಲ. ಈ ರೀತಿ ಹಾಕಿ ಮಾಡಿದ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರನೇ ಡೈರೆಕ್ಟಾಗಿ ಪನ್ನೀರನ್ನ ನಾನು ಏನು ಗ್ರೇವಿ ಮಾಡ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಒಳ್ಳೆ ಥಿಕ್ನೆಸ್ಸು ಬರುತ್ತೆ, ಟೇಸ್ಟು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಒಂದು 5ರಿಂದ 6 ಗೋಡಂಬಿಯನ್ನು ಹಾಕಿದೆ. ಹಾಗೆ ಉಳಿದಿರೋ ಪನ್ನೀರನ್ನು ಒಂದು ಬಾಕ್ಸ್ಗೆ ನೀರನ್ನು ಹಾಕಿ, ತಣ್ಣೀರನ್ನು ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಸುಮಾರು ಒಂದು 20 ದಿನ ಇಟ್ಕೋಬೋದು, ಏನೂ ಹಾಳಾಗೋದಿಲ್ಲ. ಅಂದರೆ ಹೊರಗಡೆ ಸ್ವಲ್ಪ ರಫ್ ರೀತಿ ಆಗುತ್ತಲ್ಲ, ಒರಟು ರೀತಿ ಆಗುತ್ತೆ, ಇಲ್ಲ ಸ್ಮೆಲ್ ಬಂದ್ಬಿಡುತ್ತೆ, ಆ ಥರ ಆಗುತ್ತೆ. ಅಂದರೆ ನೀರೊಳಗಡೆ ಹಾಕಿಟ್ರೆ ಆ ಥರ ಆಗೋದಿಲ್ಲ, ಅದೇ ಫ್ರೆಶ್ನೆಸ್ ಇರುತ್ತೆ ಅಂತಲೇ ಅನ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಅನ್ಕೋಬಹುದು, ಏನೋ ಫ್ರೆಶ್ನೆಸ್ ಇರುತ್ತೆ, ಓಕೆನಾ. ಹಾಗೆಯೇ ಈಗ ಗೋಧಿ ಹಿಟ್ಟನ್ನು ಕಲಸಿ ಎಲ್ಲನೂ ಇಟ್ಕೊಳ್ತೀನಿ. ಒಂದು 10 ನಿಮಿಷ ನೆಂದರೆ ಸಾಕು. ಸ್ವಲ್ಪ ಉಪ್ಪು, ಸ್ವಲ್ಪ ನೀರು, ಗೋಧಿ ಹಿಟ್ಟು ಎಲ್ಲನೂ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಲಾಸ್ಟಲ್ಲಿ ಒಂದು 2 ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಬಿಟ್ಟು ಒಂದು 10 ನಿಮಿಷ ನೆನೆಯಾಗಿ ಬಿಟ್ಟರೆ ರುಚಿಕರವಾಗಿ ಸ್ಮೂತಾಗಿ, ಯಾವ ರೀತಿ ಅಂದರೆ ಬನ್ ತಿಂದಂಗಾಗುತ್ತೆ ದಪ್ಪ ಮಾಡಿದ್ರೆ. ಎಷ್ಟೇ ನಾನು ತುಂಬ ಇಷ್ಟಪಟ್ಟು ತಿಂತಾಯಿದ್ದೀನಿ ಇತ್ತೀಚೆಗೆ ಚಪಾತಿನ ಅಂತಲೇ ಹೇಳ್ಬೋದು. ನಾವು ಮನೇಲಿ ಮಾಡಿದ್ರೆ ಹೇಗೆ ಬರುತ್ತೋ ಅದೇ ಥರನೇ ಇದೆ. ಏನಂದರೆ ನಾನು ಮೆಂತ್ಯ ಹಾಕ್ತಿದ್ದೆ, ಸೋಯಾ ಕಾಳು ಹಾಕ್ತಿದ್ದೆ. ಇದರಲ್ಲಿ ಸೋಯಾ ಕಾಳು ಏನೂ ಇಲ್ಲ. ಮೋದಿ ಬಿಟ್ಟಿದ್ದಾರಲ್ಲ, ಮೋದಿ ಸರ್ಕಾರ ಅವರು ಬಿಟ್ಟಿದ್ದಾರಲ್ಲ, ಭಾರತ್ ಅವರ ಅಕ್ಕಿ ಏನು ಬಿಟ್ಟಿದ್ದೀರೋ ಅದನ್ನೇ ಭಾರತ್ ಅವ್ರದ್ದು ಗೋಧಿ ಹಿಟ್ಟನ್ನು ಬಿಟ್ಟಿದ್ದಾರೆ. ಅದನ್ನು ತಗೊಳ್ಳಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಬಿಡಿಸ್ಕೊಂಡೆ. ತಿಂಡಿ ಎಲ್ಲ ಆಯಿತು. ತಿಂಡಿ ಆದಮೇಲೆ ಇನ್ನು ತಿಂಡಿಗೆಲ್ಲ ರೆಡಿ ಮಾಡಿಕೊಂಡು ಅಡುಗೆನೂ ರೆಡಿ ಮಾಡ್ಕೋಬೇಕು. ಇವತ್ತು ಅಡುಗೆಗೆ ನಾನು ಮರಗೆಣಸಿನ ಪಲ್ಯ ಮತ್ತು ಸಬ್ಬಸಿಗೆ ಸೊಪ್ಪು ಹಾಕಿ ಹಾಲು ಸಾರು ಮಾಡ್ತಾಯಿದ್ದೀನಿ. ಅದು ಸಹ ಮಾಡಬೇಕು. ಎಲ್ಲ ಕೆಲಸಗಳನ್ನು ಮುಗಿಸ್ಕೋಬೇಕು. ಮುಗಿಸಿ ಸ್ನಾನ ಮಾಡಿ, ಇನ್ನು ದೇವ್ರ ದೀಪ ಹಚ್ಚೋ ಆಗಿಲ್ಲ ಒಂದು 5 ದಿನದ ತನಕ. ಹಾಗಾಗಿ ಸ್ನಾನ ಮಾಡಿಕೊಂಡು ನನ್ನ ಡ್ಯೂಟಿಗೆ ನಾನು ಹೊರಡಬೇಕು. ಇನ್ನು ಕೊತ್ತಂಬರಿ ಸೊಪ್ಪು ಏನೇ ರೇಟ್ ಕಮ್ಮಿ ಆದ್ರೂ ನೋಡಿ, APMCಲೆಲ್ಲ 2 ರೂಪಾಯಿ ಇದೆ ಕಟ್ಟು. ಮನೆ ಹತ್ರ ತೊಗೊಂಡು ಬಂದು ಮಾರೋರು 5 ರೂಪಾಯಿ ಕಡಿಮೆ ಕೊಡೋದೇ ಇಲ್ಲ. ನನಗೆ ಒಂದೊಂದ್ಸಲ ಬೇಜಾರಾಗ್ಬಿಡ್ತು. ಮನೆಗೆ ಹತ್ರನೇ ಇದೆ APMC, ಏನು ದೂರ ಏನಿಲ್ಲ. ನಡ್ಕೊಂಡು ಹೋಗ್ಬೇಕಲ್ಲ, ಒಬ್ಬರೇ ಹೋದರೆ ಚೆನ್ನಾಗಿರೋದಿಲ್ಲ APMCಗೆ, ಯಾರಾದರೂ ಜೊತೆಯಲ್ಲಿ ಇರಬೇಕು. ಮನೆಯವರಂತೂ ಬರೋದಿಲ್ಲ, ಮಗ ಅಂತೂ ಅವನಂತೂ ಕೇಳಲೇಬೇಡಿ, ಅವನದೇ ಅವನಿಗಾಗಿರುತ್ತೆ. ಇನ್ನು ಫ್ರೆಂಡು ಹೋಗ್ತಾರೆ ಅವರು, ಅವ್ರ ಹಸ್ಬೆಂಡ್ ಜೊತೆ ಹೋಗ್ತಾರೆ. ಹಾಗಾಗಿ ಒಬ್ಬಳೇ ಆಗ್ಬಿಡ್ತೀನಿ ನಾನು, ಹೋಗಿ ತಗೊಂಬರೋಕ್ಕಾಗೋದೇ ಇಲ್ಲ. ಎಷ್ಟೋ ಸಲ ನೋಡಿದ್ದೀನಿ, ತುಂಬಾ ಕಾಸ್ಟ್ಲಿ ಹೇಳ್ತಾರೆ. ಎಷ್ಟು ಮನೆ ಹತ್ರ ಬಂದುಬಿಟ್ರೆ ಒಂದೊಂದು ಸಲ ಅಂತೂ 7 ರೂಪಾಯಿ, ಒಂದೊಂದು ಸಲ 20 ರೂಪಾಯಿ ಆಗಿತ್ತು. ಮೊನ್ನೆ ಮೊನ್ನೆ ಇದಕ್ಕೊಂದು ವಾರದಲ್ಲಂತೂ 20 ರೂಪಾಯಿ ಆಗಿತ್ತು, ಇವತ್ತು 5 ರೂಪಾಯಿ ಅಂತ ಹೇಳಿದರು. ಏನು ಕೊತ್ತಂಬರಿ ಸೊಪ್ಪು ಆಗಲಿ ಯಾವುದೇ ಆಗಲಿ ಸಿಕ್ಕಾಪಟ್ಟೆ ರೈಟ್ ಜಾಸ್ತಿ ಆಯಿತು. ಓಕೆ, ಇರಲಿ, ಎಲ್ಲರಿಗೂ ಆದಂಗೆ ಆಗುತ್ತೆ ಅಂದ್ಕೊಂಡು ಜೀವನ ಮಾಡಲೇಬೇಕಲ್ವ. ಏನು ಕೊರಗಿದ್ರೆ ಏನು ಪ್ರಯೋಜನ ಅಂತೂ ಇಲ್ಲ. ಹಾಗೆ ಗೋಧಿ ಹಿಟ್ಟು ಚೆನ್ನಾಗಿ ನೆಂದಿತ್ತು, ಒಂದು 10 ನಿಮಿಷ ನೆನೆಸ್ದೆ. ಚೆನ್ನಾಗಿ ನೆಂದಾದಮೇಲೆ ಇವಾಗ ಚಪಾತಿ ಒತ್ಕೊಳ್ತೀನಿ. ತುಂಬಾ ಸ್ಮೂತಾಗಿ ಬರುತ್ತೆ, ಚೆನ್ನಾಗಿದೆ ಮಾತ್ರ. ಇಷ್ಟಪಟ್ಟು ತಿಂತೀರ ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಏಕೆಂದರೆ ನಾವು ಅನ್ನಪೂರ್ಣ, ಆಶೀರ್ವಾದ ಗೋಧಿ ಹಿಟ್ಟೆಲ್ಲ ತಗೋತೀವಲ್ಲ, ಅದಕ್ಕಿಂತ ಏನು ಕಡಿಮೆ ಇಲ್ಲ, ಅದಕ್ಕಿಂತನೂ ತುಂಬ ಚೆನ್ನಾಗಿದೆ ಗೋಧಿ ಹಿಟ್ಟು. ಓಕೆನಾ? ಇನ್ನು ಗೋಧಿ ಎಲ್ಲ ಚಪಾತಿ ಎಲ್ಲ ಮಾಡಿಕೊಟ್ಟಾದ ಮೇಲೆ ಮತ್ತು ಮಧ್ಯಾಹ್ನದ ಅಡುಗೆಗೂ ರೆಡಿ ಮಾಡ್ಕೊಂಬಿಡ್ಬೇಕು. ಹಿಂದೆನೇ ರೆಡಿ ಮಾಡ್ಕೋಬೇಕು. ಏನಾದರೂ ಒಂದು ಸ್ವಲ್ಪ ಲೇಟ್ ಆದ್ರೂ ನನಗೆ ತಿಂಡಿ ತಿನ್ನೋಕ್ಕೂ ಆಗೋದಿಲ್ಲ, ನಾನು ತಲೆನೂ ಬಾಚೋಕ್ಕಾಗೋದಿಲ್ಲ. ಒಂದೊಂದ್ಸಲ ಹಾಗೆ ಒದ್ದೆ ತಲೆನಲ್ಲೇ ಗಂಟು ಹಾಕೊಂಡು ಹಾಗೆ ಮೇಲೆ ಮೇಲೆ ಬಾಚ್ಕೊಂಡು ಹೋಗ್ಬಿಟ್ಟು ಆಫೀಸಲ್ಲಿ ಬಾಚ್ಕೊಂಡಿದ್ದೆ, ಎಷ್ಟೋ ಸಲ ಹಾಗೆ ಆಗಿರುತ್ತೆ. ಹಾಗಾಗಿ ಬೇಗ ಬೇಗನೆ ಇವಾಗ ಎಲ್ಲ ಕೆಲಸನ ಮುಗಿಸ್ಕೊಂಡ್ಬಿಡ್ತೀನಿ. ಬೇಕಾದ್ರೆ ತಿಂಡಿನ ಬೇಕಾದ್ರೆ ಆಫೀಸಲ್ಲಿ ತಿಂದರೂ ಪರವಾಗಿಲ್ಲ, ನಾನು ಫಸ್ಟು ರೆಡಿ ಆಗಿಬಿಡ್ಬೇಕಪ್ಪ. ಇಲ್ಲಾಂದರೆ ನನಗೆ ಮುಜುಗರ ಆಗ್ತಾ ಇರುತ್ತೆ ಹೊರಗಡೆ ಹೋಗ್ಬೇಕಾದ್ರೆ. ಸ್ಯಾರಿ ಹಾಕೋಬೇಕಾದ್ರೆ ಒಂದು 5 ನಿಮಿಷ ಲೇಟೇ ಆಗುತ್ತೆ, ಡ್ರೆಸ್ಗಿಂತ ಸ್ಯಾರಿ ಸ್ವಲ್ಪ ಲೇಟೇ. ಹಾಗಾಗಿ ಪ್ರತಿದಿನವೂ ಸ್ಯಾರಿ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ, ಹಾಕ್ಕೊಳ್ಳೇಬೇಕು ಸ್ಯಾರಿನ. ನನಗೆ ತುಂಬ ಇಷ್ಟ ಸ್ಯಾರಿ ಅಂತಂದ್ರೇ ಸಾಕಷ್ಟು ಇಷ್ಟಪಟ್ಟು ಹಾಕ್ಕೊಳ್ತೀನಿ. ಆದರೆ ಚಿಕ್ಕಮಂಗ್ಳೂರಲ್ಲಿ ನಿಜಕ್ಕೂ ಬ್ಲೌಸ್ ಹೊಲಿಯೋರೇ ಯಾರೂ ಇಲ್ಲ. ಇಂದು ಅಂತಂದ್ಬಿಟ್ಟು ಚೆನ್ನಾಗಿ ಹೊಲಿತಾರೆ, ಅವರೊಬ್ಬರು ಸಿಕ್ಕಿದ್ದಾರೆ, ನನಗೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಹೊಲಿತಾರೆ. ಆದರೆ ನಮ್ಮ ಮನೆಗೂ ಅವ್ರ ಮನೆಗೂ ತುಂಬ ತುಂಬ ದೂರ, ಒಂದು ಕಡಿಮೆ ಅಂದ್ರೂ ಒಂದು 5-6 ಕಿಲೋಮೀಟ್ರ್ ದೂರ ಇದೆ ಅವ್ರ ಮನೆಗೂ ನಮ್ಮ ಮನೆಗೂ. ಹಾಗಾಗಿ ಅವ್ರಿಗೆ ಫೋನ್ ಮಾಡಿದ್ರೆ ಮನೆಗೆ ಬಂದು ಅಳತೆ ತೊಗೊಂಡು ಹೋಗ್ತಾರೆ. ತಂದು ಕೊಡಬೇಕಾದ್ರೂ ಅಷ್ಟೇ ಅವರೇ ಬಂದು ಕೊಟ್ಬಿಟ್ಟು ಹೋಗ್ತಾರೆ. ಅದೊಂದು ನನಗೆ ಲಕ್ಕಿ ಅಂತಲೇ ಹೇಳ್ಬೋದು. ಮೊದಲೊಬ್ಬರು ಹೊಲಿತಾ ಇದ್ದರು, ನಿಜಕ್ಕೂ ನನ್ನ ಡ್ರೆಸ್ಸೆಲ್ಲ ಹಾಳು ಮಾಡಿಟ್ರು. ಎಷ್ಟೇ ಹೇಳಿದ್ರು ಅವರಿಗೆ ಬುದ್ಧಿ ಅಂತೂ ಬರಲಿಲ್ಲ. ಒಂದು ಸಲ ಡ್ರೆಸ್ ಹೊಲ್ಸಿದ್ರೆ ನಾಲ್ಕು ನಾಲ್ಕು ಸಲ ಆಲ್ಟ್ರೇಷನ್ ಮಾಡೋಕೆ ಕೊಡ್ತಾಯಿದ್ದೆ, ಸರಿ ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ. ತುಂಬ ಕಾಸ್ಟ್ಲಿ ಡ್ರೆಸ್ಸನ್ನು ಹಾಳು ಮಾಡಿಬಿಟ್ಮೇಲೆ ನಾನೇ ಬೇಡ ಅಂತ ದೂರ ಮಾಡ್ಕೊಂಡ್ಬಿಟ್ಟೆ. ಬಿಡಿ, ಅದು ಬಟ್ಟೆ ಹೊಲಿಯೋರು ಸಾಮಾನ್ಯವಾಗಿ ಒಂದು ಸಹನೆ ಇರಬೇಕು, ತಾಳ್ಮೆ ಇರಬೇಕು. ಆ ಹೆಣ್ಮಗಳಿಗೆ ಅವೆರಡೂ ಇರಲಿಲ್ಲ. ದುಡ್ಡು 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 ಅದೊಂದು ಬಿಟ್ಟರೆ ಇನ್ನೇನೂ ಇಲ್ಲ ಅವರಿಗೆ. ಹಾಗಾಗಿ ಅವರನ್ನು ದೂರ ಮಾಡ್ಕೊಂಬಿಟ್ಟೆ, ಬೇಡವೇ ಬೇಡ ಅಂತ. ಇಂದು ತುಂಬ thanks ಹೇಳ್ತೀನಿ. ನನಗೆ ಮೈಸೂರಲ್ಲಿ ಹೇಗೆ ಬಟ್ಟೆನ ಹೊಲ್ಕೊಡ್ತಿದ್ರು ಅದೇ ಥರನೇ ಬಟ್ಟೆನ ಹೊಲ್ಕೊಡ್ತಾ ಇದ್ದೀರಾ. ತುಂಬಾ ಖುಷಿ ಆಗುತ್ತೆ ನಿಮ್ಮ ತಾಳ್ಮೆ, ನಿಮ್ಮ ಸಹನೆ, ನಿಮ್ಮ ದೇವರ ಪೂಜೆ, ನಿಮ್ಮ ಜಪ ತಪಗಳು, ಮತ್ತು ನೀವು ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾಯಿದ್ದೀರಾ. ಅದನ್ನೆಲ್ಲ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಅದನ್ನು ಹೇಳೋದಕ್ಕಾಗೋಲ್ಲ ಬಿಡಿ. ಅದನ್ನೇ ನಾನು ಏನು ಮಾಡಲಿ, ನನ್ನನ್ನು ಎಷ್ಟೋ ಸಲ ನೀವು ಕರೆದಿದ್ದೀರಾ. ನನ್ನದೇ ಆದ ನನ್ನ ಕೆಲಸಗಳಿದೆ, ಏನು ಬರ್ಲಿಕ್ಕಾಗೋದಿಲ್ಲ. ಮನೆ, ಮಕ್ಕಳು, ಅದರ ಜೊತೆಗೆ ನನ್ನದೇ ಆದ ಒಂದು ಪ್ರೈವೇಸಿ, ನನ್ನ ಪ್ರೈವೇಟಾಗಿ ನನಗೆ ನನ್ನದೇ ಆದ ಒಂದು ಕೆಲಸಗಳನ್ನ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಸಮಾಜಮುಖಿ ಕೆಲಸಗಳೇ ಅನ್ಕೋಬೋದು. ನೋಡೋಣ, ಮುಂದಿನ ದಿನಗಳಲ್ಲಿ ಅದರ ಬಗ್ಗೆನೂ ಸಹ ಚರ್ಚೆ ಮಾಡ್ತೀನಿ ಸ್ನೇಹಿತರೆ. ಒಳ್ಳೆಯದಾ ಕೆಟ್ಟದ್ದಾ ಗೊತ್ತಿಲ್ಲ, ಒಂದು ಒಳ್ಳೆಯದು ಅಂತ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಷ್ಟೋ ಸಲ ಅದರಿಂದ ತೊಂದರೆಗಳನ್ನು ಸಹ ಅನುಭವಿಸಿದ್ದೀನಿ. ಏನೂ ಮಾಡೋಕ್ಕಾಗೋದಿಲ್ಲ. ಒಂದು ಒಳ್ಳೆಯದನ್ನು ಮಾಡಬೇಕಾದ್ರೆ ಒಂದು ನೋವು, ಒಂದು ಕಣ್ಣೀರು, ಒಂದು ಕೆಟ್ಟ ಮಾತುಗಳನ್ನ ಅಥವಾ ಒಂಥರ ನೆಮ್ಮದಿನೇ ಇರೋದಿಲ್ಲ, ಆ ಥರ ಆಗುತ್ತೆ. ಅಂಥ ಸಂದರ್ಭಗಳು ಬಂದೇ ಬರುತ್ತೆ. ಒಂದು ಒಳ್ಳೇದು ಮಾಡ್ತಿದ್ದೀವಿ ಅಂತ ಒಂದು ಸಂತೋಷ ಒಂದಾದರೆ ಹತ್ತಾರು ಕಷ್ಟಗಳನ್ನು ಎದುರಿಸ್ಬೇಕಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಎನಿವೆ ಬನ್ನಿ, ಇವತ್ತು ಎಲ್ಲ ಕೆಲಸನೂ ಚಪಾತಿ ಎಲ್ಲ ಮಾಡಾಯಿತು, ಮನೆಯವರಿಗೆಲ್ಲ ಹಾಕ್ಕೊಟ್ಟೆ. ಹಾಗೆಯೇ ಮರಗೆಣಸನ್ನ ನಾನೇನು ತಿನ್ನೋಕ್ಕೆ ಹೋಗಿಲ್ಲ, ಫಸ್ಟ್ ಅವ್ರಿಗೆಲ್ಲ ಹಾಕ್ಬಿಡ್ಲಿ ಅಂದ್ಬಿಟ್ಟು ಮರಗೆಣಸನ್ನ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ತೊಳೆದೆ. ಅದರಲ್ಲಿರೋ ಹಾಲೆಲ್ಲ ಚೆನ್ನಾಗಿ ಹೋಗಿತ್ತು. ಹಾಗೆ ಒಂದು ಸ್ಟೀಮರಲ್ಲಿ ಇಟ್ಬಿಟ್ಟು ಸ್ಟೀಮಲ್ಲಿ ಒಂದು 10 ನಿಮಿಷ, 10 ನಿಮಿಷನೂ ಬೇಡ, 5ರಿಂದ 6 ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಕುಕ್ಕರ್ಗೆ ಹಾಕಿ ಬೇಯಿಸೋದ್ಕಿಂತ ಈ ಥರ ಬೇಯಿಸಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ ನಿಜಕ್ಕೂ. ರುಚಿ ಮಾತ್ರ ಬೊಂಬಾಟಾಗಿತ್ತು ಮಾತ್ರ. ನಮ್ಮ ಮನೆಯವ್ರು ತುಂಬಾ ಇಷ್ಟಪಟ್ಟು ತಿಂದರು. ಹಾಗೆಯೇ ಅದಕ್ಕೆ ಮಾಮೂಲಿ ಆಲೂಗೆಡ್ಡೆ ಪಲ್ಯ ಹೇಗೆ ಮಾಡ್ತೀವೋ ಹಾಗೆಯೇ ಹಿಂಗು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಅಂದರೆ ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿ ಇಂಗು ಫ್ಲೇವರ್ ತುಂಬ ಇಷ್ಟಪಡೋರು ಖಂಡಿತ ಈ ಒಗ್ಗರಣೆಗೆ ಹಿಂಗೆ ಹಾಕ್ಕೊಳ್ಳಿ. ಮಾಮೂಲಿ ಹೇಗೆ ಆಲೂಗೆಡ್ಡೆ ಪಲ್ಯ ಮಾಡ್ತೀವೋ ಅದು ಹಾಗೇ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಅರಿಶಿನ ಪುಡಿ, ಉಪ್ಪು, ಹಾಗೆ ಬೇಯಿಸ್ಕೊಂಡಿರೋ ಮರಗೆಣಸನ್ನು ಹಾಕಿ ಮಿಕ್ಸ್ ಮಾಡಿಕೊಡ್ತು ಅಂದರೆ ಪಲ್ಯ ರೆಡಿಯಾಗುತ್ತೆ. ನೀವು ಚಪಾತಿಗಾದರೂ ತಿನ್ಬೋದು, ರೊಟ್ಟಿಗೆ ಬೇಕಾದರೂ ತಿನ್ಬೋದು, ಹಾಗೆ ದೋಸೆ ಇಡ್ಲಿಗೆಲ್ಲ ತುಂಬಾ ಚೆನ್ನಾಗಿದೆ ಮಾತ್ರ. ಗ್ರೇವಿ ಥರನೂ ಮಾಡ್ಕೋಬೋದು, ಎಲ್ಲ ಥರ ಕಾಳನ್ನು ಹಾಕಿ ಗ್ರೇವಿ ಥರ ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹಿಂದೆಯೇ ಅದೇ ಕೈಯಲ್ಲಿ ನೀವು ಕೂತ್ಕೊಂಡು ಈ ಕಡೆ ಒಲೆ ಖಾಲಿ ಇರುತ್ತಲ್ವ, ಆ ಕಡೆ ಒಲೆಯಲ್ಲಿ ಪಲ್ಯ ಮಾಡ್ತಾಯಿದ್ರೆ ಈ ಕಡೆ ಒಲೆಯಲ್ಲಿ ನಾನು ಏನಪ್ಪ ಸಬ್ಬಸಿಗೆ ಸೊಪ್ಪನ್ನ ಹಾಲು ಸಾರನ್ನು ಮಾಡಿಬಿಡೋಣ ಅಂದ್ಬಿಟ್ಟು ಇನ್ನು ಸಬ್ಬಸಿಗೆ ಸೊಪ್ಪೆಲ್ಲ ನೀಟಾಗಿ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. ಸ್ವಲ್ಪ ಅರಳುಪ್ಪನ್ನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡೆ. ಈ ಮಳೆಗಾಲ ಆದ್ದರಿಂದ ಸ್ವಲ್ಪ ಮಣ್ಣೆಲ್ಲ ಜಾಸ್ತಿನೇ ಇರುತ್ತೆ ಅಂತ ಅನ್ಬೋದು. ಇವಾಗ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಬಾಣಂತಿಯರಿಗೆಲ್ಲರಿಗೂ ತುಂಬ, ಬಾಣಂತಿಯರು ಅನ್ನೋದಕ್ಕಿಂತ ಹೆಚ್ಚಾಗಿ ಯಾಕೆ ನಾನು ಬಾಣಂತಿಯರಿಗೆ ನಿನ್ನೆಯಿಂದ ರೆಸಿಪಿ ಹಾಕ್ತಾಯಿದ್ದೀನಿ ಅಂತಂದರೆ, ಈ ಮಳೆಗಾಲದಲ್ಲಿ ಬಾಣಂತಿಯರಿಗೆ ಏನು ಸಾಂಬಾರು ಮಾಡ್ಕೊಡೋದು, ಏನು ಗೊಜ್ಜು ಮಾಡ್ಕೊಡೋದು, ಏನದೇ ಒಂದು ಟೆನ್ಷನ್ ಆಗಿಬಿಟ್ಟಿರುತ್ತೆ ಎಷ್ಟೋ ಜನಕ್ಕೆ. ಆಮೇಲೆ ಹೆಣ್ಮಕ್ಳು ಮೆಚರ್ಡಾದ ಹೆಣ್ಮಕ್ಳಿಗೂ ಆರೈಕೆ ಮಾಡಬೇಕಲ್ವಾ. ಈಗ ಎಷ್ಟು ತಿಂಗಳು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸಾಮಾನ್ಯ ಆರೈಕೆ ಅಂತೂ ಮಾಡಲೇಬೇಕಲ್ವ. ಅವ್ರಿಗೆಲ್ಲ ಇದೇ ಥರನೇ ಸಾಂಬಾರು ಮಾಡಿಕೊಡ್ತಾರೆ. ಒನ್ ಟೈಮು ಬೆಳ್ಳುಳ್ಳಿ ಬಜ್ಜಿ ಆದರೆ ಇನ್ನೊಂದು ಟೈಮು ಮೆಣಸಿನ ಬಜ್ಜಿ, ಇನ್ನೊಂದು ಟೈಮು ಈ ಥರ ಸಬ್ಬಸಿಗೆ ಸೊಪ್ಪಿನ ಗೊಜ್ಜು, ಈ ಥರ ಸಬ್ಬಸಿಗೆ ಸೊಪ್ಪು ಹಾಲು ಸಾರು, ಸಬ್ಬಸಿಗೆ ಸೊಪ್ಪಿನ ಪಲ್ಯ, ಈ ರೀತಿ ಏನಾದರೂ ಒಂದೊಂದು ಟೈಮ್ಗೆ ಒಂದೊಂದು ಮಾಡಿಕೊಟ್ರು ಆಗುತ್ತೆ. ಅದಕ್ಕೋಸ್ಕರ ನಾನು ಸಾಮಾನ್ಯ ಬಾಣಂತಿಯರಿಗೆ ಮತ್ತು ಮೆಚರ್ಡಾದ ಹೆಣ್ಮಕ್ಳಿಗೆ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಓಕೆನಾ. ಸ್ವಲ್ಪ ಶೀತ ಆಗದೇ ಇರೋ ಹಾಗೆ ತಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಲೇನು ಒಡೆದೋಗಿಲ್ಲ, ಹಾಲು ಹಾಕಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕೋಬೋದು. ನೀರಲ್ಲಿ ಬೇಯಿಸ್ಕೋಬೇಕು ಸ್ವಲ್ಪ, ಒಂದು ಅರ್ಧ ಗ್ಲಾಸ್ ನೀರು ಬಿಟ್ಟು ಆ ಸ್ಟೀಮಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ತು ಅಂದರೆ ಆಮೇಲೆ ಹಾಲು ಹಾಕ್ಕೊಂಡ್ರೆ ಆಯಿತು. ಇನ್ನೆಲ್ಲ ಆದಮೇಲೆ ನೀಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಂದ್ಬಿಡೋಣ. ಇನ್ನು ಅದೇ ಕೈಯಲ್ಲಿ ಇನ್ನು ಸಂಜೆ ಬಂದರೆ ಮುಗೀತು. ನನಗೆ ಬಂದ ತಕ್ಷಣವೇ ನನಗೆ ಯಾರಾದರೂ ಒಂದು ಲೋಟ ಕಾಫಿ ಮಾಡಿಕೊಟ್ಟವ್ರು ಇದ್ದುಬಿಟ್ರೆ ಮನೆಯಲ್ಲಿ, ಅದಕ್ಕಿಂತ ನನ್ನ ದೊಡ್ಡ ಖುಷಿ ಇನ್ನೊಂದೇ ಇರೋದೇ ಇಲ್ಲ. ಬರ್ತಾನೇ ಏನೋ ಒಂದು ಕಿರಿಕಿರಿ, ಏನೋ ಒಂದು ತಲೆ ಬಿಸಿ, ಇನ್ನೂ ಏನೋ ಮನೆಯಲ್ಲಿ ಹೋಗಿ ಅಡುಗೆ ಮಾಡಬೇಕಾ, ತಿಂಡಿ ಏನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ, ಮನೆಯೆಲ್ಲ ಕ್ಲೀನಾಗಿ ಇಟ್ಟಿದ್ದಾರಾ, ಇಲ್ಲ ಎಲ್ಲ ಹರಡಿಟ್ಟಿದ್ದಾರಾ ಅನ್ನೋದು ಒಂದು ಆಲೋಚನೆ ಇರುತ್ತೆ. ಇನ್ನು ಅಡುಗೆ ಮನೆ ಕ್ಲೀನಾಗಿಲ್ಲ ಅಂದರೆ ನನಗೆ ಇದ್ದದ್ದು ತಲೆನೋವು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಹೆಂಗಾದ್ರೂ ಆಗಲಿ ಅಂದ್ಬಿಟ್ಟು ಬೇಗ ಬೇಗ ಒರೆಸ್ಕೊಂಬಿಟ್ಟು ಸ್ನಾನಕ್ಕೆ ಹೊರ್ಟೋಗ್ಬಿಡೋಣ. ಆಮೇಲೆ ಬೇಕಾದ್ರೆ ಬಂದು ತಿಂಡಿ ತಿಂದರೂ ಆಯಿತು, ಇದನ್ನು ಹೋಗಿ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೋ ಸಲ ನಾನು ರೆಡಿಯಾಗಿ ಬಂದು ನಾನು ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಆಗೂ ಏನೋ ಒಂಥರ ಹಿಂಸೆ ಆಗುತ್ತೆ. ಬಟ್ಟೆ ಸ್ಯಾರಿ ಎಲ್ಲ ಹಾಕ್ಕೊಂಡು ಈ ಥರ ಸ್ಟವ್ ಎಲ್ಲ ಕ್ಲೀನ್ ಮಾಡೋದು, ಅಡುಗೆ ಮಾಡೋದು ಅಂದರೆ ಸ್ವಲ್ಪ ಹಿಂಸೆನೇ. ಆದರೆ ಏನೂ ಮಾಡೋಕ್ಕೋಗೋದಿಲ್ಲ, ಇರೋದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕಲ್ವ. ಹಾಗಾಗಿ ಯಾವುದಕ್ಕೆ ಹೇಗಾಗುತ್ತೋ ಆ ಥರ ಹೋಗ್ತಾನೆ ಇರ್ತೀನಿ. ಇನ್ನು ಪ್ರತಿದಿನವೂ ಇದೇ ರೊಟೀನಾ ಅಂತಂದರೆ ರೊಟೀನ್ ಚೇಂಜ್ ಇರುತ್ತೆ, ಅಡುಗೆನೂ ಚೇಂಜ್ ಇರುತ್ತೆ, ಮಾತುಗಳು ಚೇಂಜ್ ಇರುತ್ತೆ. ಇನ್ನು ಹೊರಗಡೆ ಎಲ್ಲೂ ಹೋಗಲ್ವಾ ಅಂತಂದರೆ ಖಂಡಿತ ಹೋಗ್ತೀನಿ. ಹೊರಗಡೆ ಹೋದ್ಮೇಲೆ ಮೊಬೈಲ್ ತೊಗೊಂಡು ವೀಡಿಯೋ ಮಾಡೋದೇ ನಾನು ಮರ್ತ್ಕೊಂಡಿರ್ತೀನಿ. ಎಷ್ಟೋ ಸಲ ಹೊರಗಡೆ ಟ್ರಿಪ್ ಹೋಗ್ತಾ ಇರ್ತೀನಿ, ರಿಲೇಟಿವ್ಸ್ ಮನೆಗೆ ಹೋಗ್ತಾ ಇರ್ತೀನಿ, ಮತ್ತು ಶಾಪಿಂಗೆಲ್ಲ ಹೋಗ್ತಾ ಇರ್ತೀನಿ. ದಿನಸಿ ಸಾಮಾನು ತರಬೇಕಾದ್ರೆ ಹೊರಗಡೆ ಸುತ್ತಾಟಕ್ಕೆ, ದೇವಸ್ಥಾನಗಳಿಗೆ ಈ ಥರ ಎಲ್ಲ ಹೋಗ್ತಾ ಇರ್ತೀನಿ. ಆದರೆ ಅಲ್ಲೆಲ್ಲ ಎಷ್ಟೋ ಸಲ ಮರ್ತ್ಕೊಂಡಿರ್ತೀನಿ ನಾನು. ಅಷ್ಟೆಲ್ಲ ಯಾಕೆ, ನಮ್ಮ ಫ್ರೆಂಡ್ಗಳೆಲ್ಲ ಇದ್ರೂ ಪ್ರತಿಯೊಬ್ಬರೂ ಒಂದು ಸೆಲ್ಫಿ ತೊಗೊಳೋಣ ಅಂತ ತೊಗೋತಾರೆ. ಬಟ್ ನನಗೆ ಆ ಥರ ಆಲೋಚನೆನೇ ಬರಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನಾನು ಏನು ಆ ನೇಚರ್ನ ನಾನು ಆನಂದಿಸೋಕ್ಕೆ ಇಷ್ಟಪಡ್ತೀನಿ. ಆ ಟೈಮಲ್ಲಿ ನಾನು ಮೊಬೈಲಲ್ಲಿ ನೋಡೋಕ್ಕೂ ಇಷ್ಟಪಡೋದಿಲ್ಲ. ಆ ಥರ ನಾನು. ಎನಿವೇ ಸ್ನೇಹಿತರೆ, ಇವತ್ತಿನ ಈ ಪುಟ್ಟ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನ ಅನ್ನೋದು ಒಂದು ಕ್ಷಣಿಕ, ನೀರಿನ ಮೇಲಿರೋ ಗುಳ್ಳೆ ಇದ್ದ ಹಾಗೆ. ಆ ಜೀವನನ ಯಾವತ್ತೂ ಸಂತೋಷವಾಗಿ ಕಳೀಬೇಕು. ಪ್ರತಿಯೊಂದಕ್ಕೂ ಆ ಯೋಚನೆ ಮಾಡ್ತಾ, ಈ ಕೋಪ ಮಾಡ್ಕೊಳ್ತಾ, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ಕೊಂಡು ಕಾಲ ಕಳೆಯೋದ್ರ ಬದಲು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ಎಲ್ಲಿ ತಪ್ಪು ಎಲ್ಲೂ ಸರಿ ಇದೆ ಎಲ್ಲನೂ ಆಲೋಚನೆ ಮಾಡಿಕೊಂಡು ತಪ್ಪಾಗಿರೋದನ್ನು ತಿದ್ದುಕೊಂಡು ಒಳ್ಳೇದಾಗಿರೋದನ್ನು ಇನ್ನೂ ಹೆಚ್ಚಾಗಿ ಒಳ್ಳೇದು ಮಾಡೋದಕ್ಕೆ ದಾರಿನ ನೋಡಿಕೊಂಡು ಜೀವನ ಕಳೆಯೋದು ಎಷ್ಟು ಸಂತೋಷ ಅಲ್ವಾ, ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next video.